ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಸರ್ ಹೇಳಿ.
ಹಲೋ.
ಸರ್ ನಮಸ್ತೆ, ಹೇಳಿ ಸರ್.
ಅತುಲ್ ಒಂದು ಗಾಡಿ ಕಳಿಸ್ಕೊಡಿಲ್ಲ, ಆಟೋ.
ಹ್ಞೂ ಸರ್.
ಮಾಡೋದು?
ಮಾಡಲ್ಲ ಹನ್ನೆರಡು ಮಾಡಲ್ಲ ಸರ್.
ಓನರ್ ಎಷ್ಟಾಗಿದ್ದಾರೆ?
ಓನರ್ ಸೆಕೆಂಡ್ ಓನರ್ ಆಗಿರುತ್ತೆ.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ ಗಾಡಿದು?
ಡಾಕ್ಯುಮೆಂಟ್ ಎಲ್ಲ ರನ್ನಿಂಗ್ ಇದೆ ಸರ್.
ಲೋನ್ ಏನಾರು ಐತೆ ಗಾಡಿ ಮೇಲೆ?
ಸರ್?
ಲೋನ್ ಐತಾ ಗಾಡಿ ಮೇಲೆ ಅದು?
ಲೋನ್ ಏನಿಲ್ಲ ಸರ್.
ಗಾಡಿ ರನ್ನಿಂಗ್ ಎಷ್ಟಾಗಿದೆ?
ಏನು ಸರ್?
ರನ್ನಿಂಗು ಗಾಡಿ ಓಡಿರೋದು?
ಗಾಡಿ ಒಂದು ಎಂಬತ್ತು ಸಾವಿರ ಓಡಿ ಸರ್.
ಟೈರ್ಗಳನ್ನು?
ಟೈರ್ಗೆಲ್ಲ ಒಂದು ಎಂಬತ್ತು ಪರ್ಸೆಂಟ್ ಇದೆ ಸರ್.
ಅತುಲ್ ಅಲ್ವಾ ಇದು?
ಅಟಲ್ ಅಟಲ್ ಗಾಡಿ.
ಅತುಲ್. ಎಷ್ಟು ಸೀಟರ್ ಗಾಡಿ ಇದು?
ಹಾಂ ಸರ್. ಇದು ಎಂಟು ಜನ ಹೊಡಿತೀವಿ ಸರ್ ನಾವು ನಾವಿಲ್ಲ ಒಂದು ಆರು ಜನ ಹಾಕಿ ಹೊಡಿತೀವಿ ಅಷ್ಟೇ.
ಮೈಲೇಜ್ ಎಷ್ಟು ಬರ್ ಬರ್ತದೆ ಇದು?
ಮೈಲೇಜ್ ಇಪ್ಪತ್ತೆಂಟು ಕೊಡುತ್ತೆ ಸರ್.
ಇಪ್ಪತ್ತೆಂಟು?
ಇಪ್ಪತ್ತೆಂಟಕ್ಕೆ ಪಕ್ಕ ಬರುತ್ತೆ.
ಹ್ಞೂ ಇವಾಗ ಎಲ್ಲೈತೆ ಲೊಕೇಶನ್ ಇದು ಗಾಡಿ?
ಇದು ಮೂಡಿಗೆರೆ, ಚಿಕ್ಕಮಗಳೂರು ಡಿಸ್ಟಿಕ್, ಮೂಡಿಗೆರೆ ತಾಲೂಕು, ಮೂಡಿಗೆರೆ ತಾಲೂಕಲ್ಲಿದೆ.
ಹ್ಞೂ ಎಷ್ಟು ಹೇಳ್ತೀರಾ ರೇಟು ಗಾಡಿಗೆ?
ಸರ್?
ರೇಟ್ ಎಷ್ಟು ಹೇಳ್ತಿದ್ದೀರಾ?
ನಾವು ಒಂದು ಹತ್ತು ಹೇಳಿದ್ವಿ.
ಹಾಂ.
ಬರೋಕ್ಕಿಲ್ಲ, ಯಾರು ಬಂದರೆ ಒಂದು ಬಸ್ ಚಾರ್ಜ್ ಕಮ್ಮಿ ಕೊಡೋಣ ಅಂತ ಒಂದು ಎರಡು ಸಾವಿರ ಕಮ್ಮಿ ಕೊಡ್ತೀನಿ ಬರೋಕ್ಕೆ.
ಒಂದು ಎರಡು ಸಾವಿರ ಎರಡು ಸಾವಿರ ಕಮ್ಮಿ ಮಾಡ್ತೀರಾ?
ಕಮ್ಮಿ ಮಾಡ್ತೀನಿ ಬನ್ನಿ, ಅವ್ರ ಕಣ್ಣಲ್ಲಿ ನೋಡಲಿ.
ಹಾಂ.
ಅವ್ರಿಗೆ ಇನ್ನೂ ಎರಡು ಸಾವಿರ ರೂಪಾಯಲ್ಲಿ ಇನ್ನೂ ಒಂದು ಸಾವಿರ ಕಮ್ಮಿ ಆಯ್ತು ಅಂದ್ರೂ ಕೊಡ್ತೀನಿ, ಅವ್ರ ಗಾಡಿ ಇಷ್ಟಪಡ್ಬೇಕು ಅಷ್ಟೇ.
ಹ್ಞೂ ಈಗ ಒಂದು ಲಕ್ಷ ಹತ್ತು ಸಾವಿರ ಹೇಳ್ತೀರಾ, ನೆಗೋಷಿಯಬಲ್?
ಏನು ಸರ್?
ಒಂದು ಹತ್ತು ಹೇಳ್ತಿದ್ರೆ ನೆಗೋಷಿಯಬಲ್ ಅಲ್ಲ?
ಅದ ಒಂದು ಹೊತ್ತು ನಾನು ಹೇಳ್ತಿರೋದು, ಕಸ್ಟಮರ್ ಬಂದರೆ ಸರ್ ಗಾಡಿ ಹಿಂಗಿದೆ ಹಂಗಿದೆ ಹೆಚ್ಚು ಕಮ್ಮಿ ಮಾಡಿಕೊಡಿ ಅಂತ ಕೇಳ್ತಾರೆ ಅವ್ರೂ.
ಹಾಂ, ಅದೇ ಗೊತ್ತಾಯ್ತು.
ಅವರಿಗೂ ನಮಗೂ ಒಂದು ಒಳ್ಳೆ ಮ್ಯಾಚ್ ಆಯ್ತು ಅಂದ್ರೂ ಕೊಡೋದೇ.
ಓಕೆ ಓಕೆ ಆಯಿತು, ಕಳಿಸ್ಕೊಡ್ತೀರ ನಮ್ಮ ಕಡೆಯಿಂದ.
ಈಗ ಕೆಲವರು ದೂರದಿಂದ ಬರ್ತಾರೆ.
ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ.
ಮಾಡ್ಕೊಡ್ತೀನಿ ಬರೋಕ್ಕೆ ಹೇಳಿ ಸರ್, ತಲೆ ಕೆಡಿಸ್ಕೋಬೇಡಿ.